ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಗುರುವಾರ. ಸೊ ಮನೇಲಿ ಶ್ಲೋಕ ಕೇಳಿಸ್ತಾ ಇದೆ ಅಲ್ಲ, ರಾಯರ ಪೂಜೆ ಎಲ್ಲ ಆಯಿತು. ಇವಾಗ ರಾಯರ ಮಠಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ, ರಾಯರ ಮಠಕ್ಕೆ ಹೋಗಿ ಆಮೇಲೆ ಸಿಗ್ತೀನಿ. ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇರ್ತೀರೋ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ರಾಯರ ಮಠಕ್ಕೆ ಹೋಗಿ ಬರೋಣ.
स्त्वनया भवेत्। अन्धोऽपि दिव्यदृष्टिः स्यादेडमूकोऽपि वाक्पतिः। पूर्णा।
ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ರಾಯರ ಮಠಕ್ಕೆ ಹೋಗಬೇಕು. ಸೊ ಹೋಗೋಣ ಈಗ. ಅದಕ್ಕೆ ಮುಂಚೆ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ನ ನಾನು ನಿಮಗೆ ತೊಗೊಂಬಂದಿನಿ. ಸೊ ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇರೋಂಥ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಇದೇನು ಗೊತ್ತಾ? ಬೂದುಗುಂಬಳಕಾಯಿ. ಸೊ ಬೂದುಗುಂಬಳಕಾಯಿ ಒಂದು ಎರಡು ಸೀಳಷ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಅದಕ್ಕೊಂದು ಚಿಟಿಕೆ ಉಪ್ಪನ್ನು ಹಾಕಿ, ಇದಕ್ಕೆ ಏನು ಬೇಕಾದರೂ ನೀವು ಸೇರಿಸ್ಕೋಬೋದು. ಸೌತೆಕಾಯಿ, ಬೆಟ್ಟದ ನೆಲ್ಲಿಕಾಯಿ ಏನು ಬೇಕಾದರೂ ನೀವು ಸೇರಿಸ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಅಥವಾ ಪುದೀನ ಇದೇನು ಬೇಕಾದ್ರೂ ಸೇರಿಸ್ಕೋಬೋದು. ಸೊ ಇದನ್ನು ನಾನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋತೀನಿ, ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸು. ಸೊ ಅದಾದ ನಂತರ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಬೇಳೆ ರಸಮ್. ಸೊ ಸುಮಾರಷ್ಟು ಜನ ಸುಮಾರು ಥರ ತೋರಿಸಿರ್ತಾರೆ. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಹೇಗೆ ಮಾಡೋದು? ಒಂದು ಒಂದು ಕುಕ್ಕರ್ನ ತೊಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಬೇಳೆನ ಹಾಕ್ಕೊಂಡಿದ್ದೀನಿ. ನಮಗೆ ನಾಲ್ಕು ಜನಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದೆರಡು ಸಲ ವಾಶ್ ಮಾಡಿ ನೀರು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಒಂದು ಒಂದು ಐದು ವಿಷಲ್ ಬರೆಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಬೆಂದಿರಬೇಕು. ಅಂದರೆ ನಾವು ಸ್ಮ್ಯಾಶ್ ಮಾಡಿದ್ರೆ ಬೇಳೆ ಸ್ಮ್ಯಾಶ್ ಆಗಬೇಕು, ಆ ರೀತಿಯಾಗಿ ಬೇಯಿಸ್ಕೋಬೇಕು. ಒಂದು ಐದು ವಿಷಲ್ ಹೊಡೆಸ್ಕೊಂಡ್ರೆ ಈ ಥರ ಸ್ಮ್ಯಾಶ್ ಆಗುತ್ತೆ ನೋಡಿ. ಇವಾಗ ವಿಷಲ್ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಅನ್ನದ ಕೈನಲ್ಲೋ ಅಥವಾ ಸೌಟಲ್ಲೋ ಚೆನ್ನಾಗಿ ಮಸ್ತು ಬಿಟ್ಟರೆ ಬೇಳೆ ರಸದ ಥರ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹುಣಸೆ ಹುಳಿ ನೋಡಿಕೊಂಡು ಹುಳಿ ಹಾಕ್ಕೊಳ್ಳಿ. ಇದಕ್ಕೇನು ನಾವು ಟೊಮೊಟೊ ಯೂಸ್ ಮಾಡ್ತಾ ಇಲ್ಲ, ಹುಣಸೆ ಹುಳಿ ಅಷ್ಟೇ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಈಗ ಮದುವೆ ಮನೆಗಳಲ್ಲಿ ನಮಗೆ ಬಡಿಸ್ತಾರೆ ನೋಡಿ ರಸಮ್ಮು, ಅದೇ ರೀತಿಯಾಗಿರುತ್ತೆ ಟೇಸ್ಟು. ಮಾಡೋದು ತುಂಬ ಈಸಿ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೋಬೇಕು, ಬನ್ನಿ ತೋರಿಸ್ತೀನಿ. ಸೊ ಒಂದು ಜಾರನ್ನ ತೊಗೊಳ್ಳಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಣಸು, ಇವೆರಡನ್ನೂ ಹುರಿದಿರಬೇಕು, ಹಸಿದು ಹಾಕೋಬಾರ್ದು, ಸ್ವಲ್ಪ ಹುರ್ಕೊಂಡು ಹಾಕೋಬೇಕಾಗತ್ತೆ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಒಂದು ಕಡ್ಡಿಯಷ್ಟು ಕರಿಬೇವು ಹಾಕೋಬೇಕು. ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ. ಸೊ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಕಡ್ಡಿ ಕರಿಬೇವು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಬೇಕಿದ್ರೆ ನೀವು ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಬಾಣಂತಿಯರಿಗೆ ಕೂಡ ಕೊಡ್ಬೋದು. ಏಕೆಂದರೆ ಬೇಳೆ ಹಾಕಿ ಮಾಡಿರೋದ್ರಿಂದ ಇದು ರಸದ ಥರ ಇರುತ್ತಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮೆಣಸು ಮತ್ತು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಬಾಣಂತಿಯರಿಗೆ ಕೂಡ ಆರಾಮಾಗಿ ಕೊಡ್ಬೋದು, ಶೀತ ಸೇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಈ ವೆದರಲ್ಲಂತೂ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರಂತೂ ಇನ್ನೂ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹಿಂದಿನ ಬ್ಲಾಗ್ಗಳಲ್ಲೆಲ್ಲ ನಾನು ಆಲ್ರೆಡಿ ತೋರಿಸಿದ್ದೀನಿ, ಟೊಮೊಟೊ ರಸಂ ಕೂಡ ನಾನು ತೋರಿಸಿದ್ದೀನಿ. ಇವಾಗ ಬೇಳೆ ಚೆನ್ನಾಗಿ ಕುದ್ದಿದೆ, ಅಂದರೆ ಉಪ್ಪು ಮತ್ತು ಅದಕ್ಕೆ ಹುಣಸೆ ಹುಳಿ ಹಾಕ್ಕೊಂಡಿದ್ದೀವಿ. ಇವಾಗ ರುಬ್ಬಿರೋ ಅಂಥ ಮಸಾಲಾನ ಇದಕ್ಕೆ ಸೇರಿಸ್ಬಿಡೋದು. ಇದಕ್ಕೆ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಜಸ್ಟ್ ಇದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಡಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ, ಖಂಡಿತ ಪದೇ ಪದೇ ಮಾಡ್ತಾ ಇರ್ತೀರ, ವಾರಕ್ಕೆ ಎರಡು ಸಲ ಮಾಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಮನೆಯಲ್ಲೂ ಯಾವಾಗಲೂ ಮಾಡ್ತಾ ಇರ್ತೀವಿ ಬೇಳೆ ರಸಮು, ಟೊಮೊಟೊ ರಸಮು, ಒಂದು ಎರಡು ಮೂರು ಥರ ನಾನು ಮಾಡ್ತೀನಿ. ಆಲ್ರೆಡಿ I think ನಾನು ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸುಮಾರಷ್ಟು ಜನ ಕೇಳ್ತಾ ಇರ್ತೀರ ಅಡುಗೆ ರೆಸಿಪಿಗಳ್ನು ಹಾಕಿ, ಇತ್ತೀಚೆಗೆ ಬ್ಲಾಗ್ಗಳಲ್ಲಿ ಅಡುಗೆ ರೆಸಿಪಿಗಳೆಲ್ಲ ಏನೂ ಆಗ್ತಾನೇ ಇಲ್ಲ ಅಂತ. ಸೊ ಹಾಗಾಗಿ ರಸಂ ಮಾಡ್ತಾಯಿದ್ದೆ, ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಇಲ್ಲಿ ರೈಸ್ ಎಲ್ಲ ಬಡಿಸಿ ಏನು ನಾನು ತೋರಿಸ್ತಾ ಇಲ್ಲ. ಸೊ ನಿನ್ನೆದು ನಾನು ಸಾಂಬಾರು ಇಟ್ಟಿದ್ದೆ, ಇವತ್ತು ಅಂದರೆ ಹಸಿ ಅವರೆಕಾಳು ಸಾಂಬಾರಿತ್ತು, ಅದ್ರ ಜೊತೆಗೆ ಈ ರಸಂ ಮಾಡ್ಕೊಳ್ಳೋಣ ರೈಸ್ಗೆ ಅಂತ ಮಾಡಿಟ್ಟೆ. ಸೊ ಬನ್ನಿ ಇವಾಗ ರಾಯರ ಮಠಕ್ಕೆ ಹೋಗೋಣ. ತುಂಬ ದಿನಗಳಾದ ಮೇಲೆ ರಾಯರ ಒಂದು ಮಹಾಮಂಗಳಾರತಿ ಸಿಕ್ಕಿತ್ತು ನನಗೆ. ಸೊ ಇವತ್ತು ಟೈಮ್ ಬಂದು ಒಂದು ಹನ್ನೊಂದು ಗಂಟೆ ಆಗಿತ್ತು ರಾಯರ ಮಠಕ್ಕೆ ಹೋದಾಗ. ಸೊ ಪ್ರದಕ್ಷಿಣೆ ಹಾಕಿ ತುಪ್ಪದ ಆರತಿ ಎಲ್ಲ ಮಾಡಿ ಹೊರಟೆ, ಸ್ವಲ್ಪ ಹೊತ್ತು ಕೂತಿದ್ದು ಹೊರಟೆ. ಸೊ ಅಲ್ಲಿ ಅರ್ಚಕರು ಮೇಡಮ್ ಊಟ ಮಾಡ್ಕೊಂಡು ಹೋಗಿ, ಇವತ್ತು ರಾಯರದೇನೋ ವ್ರತ ಅಂತೆ. ಸೊ ಹಾಗಾಗಿ ವ್ರತದ ಪ್ರಸಾದ. ಸೊ ಎಲ್ಲ ಕಡೆ ಊಟ ಸಿಗ್ಬೋದು, ಆದರೆ ಪ್ರಸಾದ ಸಿಗೋದು ತುಂಬ ಕಷ್ಟ ಅಲ್ಲ. ಸೊ ಊಟ ಮಾಡ್ಕೊಂಡು ಹೋಗಿ ಅಂದರು. ಅದಕ್ಕೋಸ್ಕರ ನಾನು ಕೂತು ವೆಯ್ಟ್ ಮಾಡಿ ಆ ಮಹಾಮಂಗಳಾರತಿದೊಂದು ವೀಡಿಯೋ ತೊಗೊಂಡಿದ್ದೀನಿ.
ಇನ್ನು ರಾಯರ ದೇವಸ್ಥಾನದಿಂದ ಬಂದು ಪ್ರಸಾದ ಎಲ್ಲ ತಿನ್ಕೊಂಬಂದೆ. ಅಂದರೆ ರಾಯರ ವ್ರತ ಅಂತ ಅದೇನೋ ಮೆಣಸು ಜೀರಿಗೆದೇನೋ ರಸ ಅಂತ ಏನೋ ಮಾಡಿದರು ರಾಯರ ಪೂಜೆಗೆ. ಸೊ ಅದನ್ನು ಊಟ ಮಾಡಿಕೊಂಡು ಬಂದೆ. ಮತ್ತು ಮನೆಗೆ ಬಂದು ಏನು ಊಟ ಮಾಡಲಿಲ್ಲ. ಬೆಳಗ್ಗೆ ಏನು ತಿಂಡಿ ತಿಂದು ಹೋಗಿರಲ್ಲ. ಸಾಮಾನ್ಯವಾಗಿ ರಾಯರ ಮಠಕ್ಕೆ ಹೋಗಬೇಕು ಅಂತಂದರೆ ನಾನು ಏನೂ ತೊಗೊಂಡಿರಲ್ಲ. ಸೊ ಮಠಕ್ಕೆ ಹೋಗಿ ಬಂದು ಆಮೇಲೆ ತಿಂಡಿ ತಿನ್ನೋ ಅಂಥದ್ದು. ಸೊ ಹಂಗೇ ಇವತ್ತು ರಾಯರ ಪೂಜೆ ಮುಗಿಸಿ, ಏನು ಅಂದರೆ ಮನೆಯವ್ರಿಗೆ ಸ್ವಲ್ಪ ಹುಷಾರಿಲ್ಲ ನೋಡಿ, ಜ್ವರ ಎಲ್ಲ ಈಗ ಚೆನ್ನಾಗಿದ್ದಾರೆ, ಎಲ್ಲ ವಾಸಿಯಾಗಿದೆ. ಸೊ ಸ್ವಲ್ಪ ಎಲ್ಲ ಕಮ್ಮಿ ಆಗಲಿ ಅಂತ ರಾಯರಿಗೆ ಬೇಡಿಕೊಂಡು ತುಪ್ಪದ ದೀಪ ಹಚ್ಚಿ ಇವತ್ತು ರಾಯರಿಗೆ ವಿಶೇಷವಾದಂಥ ಪೂಜೆ ಮಾಡಿದ್ದೆ. ಸೊ ಇನ್ನು ಬಂದೆ, ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ, ಇನ್ನು ಇನ್ನೂ ಟೈಮ್ ಇತ್ತು, ಸುಜಿತ್ ಮಲಗಿಬಿಟ್ಟಿದ್ದ. ಸೊ ಹಾಗಾಗಿ ಏನು ಮಾಡಿದೆ ಅಂದರೆ, ಗುರುವಾರ ಅಲ್ಲ, ಸೊ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊಂಬರೋಣ. ಸೊ ನಾಳೆ ಶುಕ್ರವಾರ ಒಂದೇ ಸಮ ಎಲ್ಲ ಕೂಡ ಮಾಡೋಕ್ಕಾಗಲ್ಲ. ಹೆಂಗಾಗುತ್ತೆ ಅಂದರೆ, ಬೆಳಗ್ಗೆ ಎದ್ದೋದರೆ ಒಂದು ಏಳು ಏಳುವರೆಗೆ ಹೋದರೆ, ಸಾಮಾನ್ಯವಾಗಿ ಒಂದೊಂದು ಸಲ ಶುಕ್ರವಾರ ನನಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋನಲ್ಲಿ ಎಕ್ಸಸೈಸ್ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಬನ್ನಿ. ಸೊ ಏನು ಮಾಡಿದೆ ಅಂತಂದರೆ, ಗುರುವಾರ ಸಂಜೆನೇ ಬಾಲ್ಕನಿ ಎಲ್ಲ ಒರೆಸ್ದೆ. ಯಾಕೆ ಅಂತಂದರೆ ಬಾಲ್ಕನಿಲಿ ಯಾರೂ ಜಾಸ್ತಿ ಓಡಾಡಲ್ಲ ನೋಡಿ, ಹಾಗಾಗಿ ಒರೆಸ್ಕೊಂಡ್ರು ನಡೆಯುತ್ತೆ. ಇನ್ನು ಶುಕ್ರವಾರ ಬಾಲ್ಕನಿ ಒರೆಸಿ, ಫಸ್ಟ್ ಫ್ಲೋರೆಲ್ಲ ಕ್ಲೀನ್ ಮಾಡಿ, ಮನೇಲಿ ಕಿಚನ್ನು ಕಿಚನ್ದೇ ಒನ್ ಅವರ್ ಟೂ ಅವರ್ ಹಿಡಿದ್ಬಿಡುತ್ತೆ. ತಿಂಡಿ ಎಲ್ಲ ಮಾಡಿ, ಅಡುಗೆ ಎಲ್ಲ ಮಾಡಿ, ಸ್ಟವ್ ಮೇಲಿರೋಂಥ ಒಲೆಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ಟವ್ ಕೆಳಗೆಲ್ಲ ಕ್ಲೀನ್ ಮಾಡಿಕೊಂಡು, ಟೈಲ್ಸ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು, ತಲೆ ಇನ್ನು ತಲೆ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಒಂದೊಂದು ಸಲ ಟೈಮ್ ಇದ್ದಾಗ ಗುರುವಾರ ಸಂಜೆ ಕ್ಲೀನ್ ಮಾಡ್ಕೋತೀನಿ.
ॐ दीपं ज्योति परब्रह्म दीपं मृत्युविनाशनं दीपे हरति पापानि सन्ध्या ज्योति नमोऽस्तु ते।
ಇವಾಗ ಕೈಕಾಲು ಮುಖ ತೊಳೆದು ಸಂಜೆ ದೀಪ ಹಚ್ತಾ ಇದ್ದೀನಿ ರಾಯರಿಗೆ.
सत्यधर्मरताय च भजतां कल्पवृक्षाय नमतां कामधेनुवे। ॐ श्री पूज्याय राघवेन्द्राय सत्यधर्मरताय च भजतां कल्पवृक्षाय।
ಇನ್ನು ಸಂಜೆ ದೀಪ ಹಚ್ಚಬೇಕಾದ್ರೆ ಹೆಣ್ಮಕ್ಳು ಈ ಶ್ಲೋಕನ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಸಂಜೆ ದೀಪ ಆಗಲಿ ಬೆಳಗ್ಗೆ ದೀಪ ಆಗಲಿ ಹಚ್ಚಬೇಕಾದ್ರೆ ಈ ಥರ ಒಂದು ಶ್ಲೋಕನ ಹೇಳಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಏನು ಅಂತಂದರೆ ಒಂದೊಂದು ಕೆಲಸಕ್ಕೂ ಒಂದೊಂದು ಶ್ಲೋಕಗಳಿರುತ್ತೆ, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಶ್ಲೋಕಗಳಿರುತ್ತೆ. ಸೊ ಎಲ್ಲನೂ ಕಲ್ತ್ಕೊಂಡ್ರೆ ಹೆಣ್ಮಕ್ಳು ತುಂಬ ಒಳ್ಳೆಯದು. ಈ ಥರ ಎಲ್ಲ ದೀಪ ಹಚ್ಬೇಕಾದ್ರೆ ಈ ಥರ ಎಲ್ಲ ಶ್ಲೋಕಗಳನ್ನ ಕಲ್ತ್ಕೊಂಡ್ರೆ ತುಂಬಾ ಒಳ್ಳೆಯದು ಮನೆಗೆ.
ನೋಡಿ, ಈ ಥರ ನಮ್ಮ ಮನೇಲಿ ಹೆಂಗೆ ಗೊತ್ತಾ, ಜಾಸ್ತಿ ಈ ಥರ ಒಣ ಕಡಲೆಕಾಯಿ ಹುರಿಯಲ್ಲ ನಾವು, ಈ ಥರ ಹಸಿ ಕಡಲೆಕಾಯಿ ಏನು ತಂದಿರ್ತೀವಿ ಅದನ್ನು ಈ ಥರ ಬಾಣಲೆಲಿ ಹುರಿತೀವಿ. ಸೊ ಇದು ನಮ್ಮ ಅತ್ತೆ ಮಾಡ್ತಾಯಿದ್ರು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಹೊಸ ಒಣ ಕಡಲೆಕಾಯಿ ಹುರಿದು ತಿಂದು ತಿಂದು ಎಲ್ರಿಗೂ ಅಭ್ಯಾಸ ಇರುತ್ತೆ, ಅದು ಟೇಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಈ ಥರ ಒಂದ್ಸಲ ಮಾಡಿ ನೋಡಿ. ಇದು ಹಸಿ ಕಡಲೆಕಾಯಿ, ಇದನ್ನ ಈ ರೀತಿ ಬಾಣಲಿಗೆ ಹಾಕಿ ತುಂಬ ಉರಿಬಾರ್ದು. ಅಂದರೆ ತುಂಬ ಅಂದರೆ ಯಾವಾಗಲೂ ಕೈ ಆಡಿಸ್ಬಾರ್ದು, ಸುಮ್ಮನೆ ಒಂದು ಹುರಿ ಇಟ್ಟು ಬಿಟ್ಬಿಡ್ಬೇಕು. ಸ್ವಲ್ಪ ಯಾವಾಗಾದರೂ ಮಧ್ಯದಲ್ಲಿ ಒಂದೊಂದು ಸಲ ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ತಿಂದು ನೋಡಿ, ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರ ನನಗೆ. ಸೊ ಏನು ಅಂದರೆ ಇವತ್ತು ಗುರುವಾರದ ಬ್ಲಾಗ್ನ ತುಂಬ ನಾನು ತೊಗೊಳಕ್ಕಾಗಿಲ್ಲ, ಸುಮ್ಮನೆ ರಾಯರ ಪೂಜೆದು ಇದೆಲ್ಲ ತೊಗೊಂಡೆ. ಸೊ ರಾಯರ ಪೂಜೆ ಮುಗಿಸಿ ರಾಯರ ಮಠಕ್ಕೆ ಹೋಗಿ ಬಂದೆ. ಅದಾದಮೇಲೆ ಏನಾಯಿತು ಅಂತಂದರೆ, ಹೋದ ವಾರ ಹೋಗಿದ್ದೆ, ರಾಯರ ಪ್ರಸಾದಕ್ಕೇನು ಹೋಗಲಿಲ್ಲ, ಸ್ವಲ್ಪ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇವತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕಿ ತುಪ್ಪದ ಆರತಿ ಬೆಳಗಿ ರಾಯರ ಮಠದಲ್ಲಿ ಹೇಗೆ ಅಂದರೆ ಹತ್ತು ರೂಪಾಯಿ ಕೊಟ್ಟರೆ ಒಂದು ಜೋಡಿ ತುಪ್ಪದ ದೀಪ ಕೊಡ್ತಾರೆ. ಸೊ ಬೆಳಗ್ಗೆ ಇಟ್ಬಿಟ್ಟು ಬಂದೆ, ಹೊರಗೆ ಬಂದೆ, ರಾಯರ ಪ್ರಸಾದ ಇನ್ನೂ ರೆಡಿಯಾಗಿರಲಿಲ್ಲ. ಸೊ ಇಲ್ಲ ಲೇಟ್ ಆಗುತ್ತೆ ಹೋಗೋಣ ಅಂತ ಹೊರಟೆ. ಸೊ ದೇವಸ್ಥಾನದವರು ಮೇಡಮ್ ಊಟ ಮಾಡ್ಕೊಂಡೋಗಿ, ರಾಯರ ಪ್ರಸಾದ ಇವತ್ತು ವ್ರತ, ರಾಯರದೇನೋ ವ್ರತ ಅಂತೆ ಇವತ್ತು. ಅಂದರೆ ರಾಯರದ್ದು ಹೇಗೆ ಅಂತಂದರೆ, ಒಂದು ತಿಂಗಳು ರಾಯರು ತರಕಾರಿ ಬೇಳೆ ಏನು ಮುಟ್ಟೋದಿಲ್ವಂತೆ. ಸೊ ಒಂದು ತಿಂಗಳು, ನೆಕ್ಸ್ಟು ಒಂದು ತಿಂಗಳು ಹಾಲನ್ನು ರಾಯರು ಏನು ಮುಟ್ಟಲ್ವಂತೆ, ನೆಕ್ಸ್ಟ್ ಒಂದು ತಿಂಗಳು ಮೊಸರನ್ನ ಮುಟ್ಟಲ್ವಂತೆ. ಆ ರೀತಿಯಾಗಿ ರಾಯರು ಭಗವಂತನ ಹೆಸರಿನಲ್ಲಿ ಅವರು ಒಂದು ಸಂಕಲ್ಪ ಮಾಡಿ ಒಂದು ವ್ರತ ಮಾಡ್ತಾರಂತೆ. ಸೊ ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ಹೇಗಿತ್ತು ಪ್ರಸಾದ ಅಂತಂದರೆ, ಬರೀ ಮೆಣಸು ಜೀರಿಗೆ ಹಾಕಿ ಸುಮ್ಮನೆ ರಸ ಥರ ಮಾಡಿದರು. ಸೊ ಊಟ ಮಾಡ್ಕೊಂಡು ಹೋಗಿ ಮೇಡಮ್, ದಯವಿಟ್ಟು ಇವತ್ತು ಊಟ ಮಾಡ್ಕೊಂಡು ಹೋಗಿ ಅಂತಂದರು. ಹಾಗಾಗಿ ನಾನೇನು ಮಾಡಿದೆ, ಹೊರಗೆ ಬಂದವಳು ಮತ್ತೆ ಪ ಪಾಪ ಅವ್ರು ಫೋರ್ಸ್ ಮಾಡಿದ್ರು ಅಂತ ಮತ್ತೆ ರಾಯರ ದೇವಸ್ಥಾನದೊಳಗೆ ಹೋಗಿ ಕೂತ್ಕೊಂಡೆ. ಒಳಗೆ ಕೂತ್ಕೊಳ್ಳಿ ಅಂತ ಅಂದರು. ಸೊ ಕೂತ್ಕೊಂಡೆ. ಅದಾದಮೇಲೆ ಮಹಾಮಂಗಳಾರತಿ ಆಯಿತು ರಾಯರದು, ವಿಡಿಯೋನಲ್ಲಿ ಹಾಕಿದ್ದೀನಿ ನೋಡಿ. ಮತ್ತು ರಾಯರ ಶ್ಲೋಕನ ಹೇಳಿಸಿ ಮತ್ತೆ ಪ್ರಸಾದ ಕೊಟ್ಟರು, ಊಟ ಮಾಡ್ಕೊಂಡು ಬಂದೆ. ಸೊ ಮನೆಗೆ ಇವತ್ತು ಇಷ್ಟ ಆಗಿತ್ತು. ಇನ್ನೊಂದು ಏನು ಅಂತಂದರೆ, ತುಳಸಿ ಹಬ್ಬದ ಹಿಂದಿನ ದಿವಸ, ಹಿಂದಿನ ದಿವಸನ ಅಥವಾ ಐದನೇ ತಾರೀಕೇನೋ ಒಂದು ತುಳಸಿ ಹಬ್ಬ ಒಂದು ವಿಶೇಷವಾಗಿ ಒಂದು ಹೋಮ ಇದೆ ಅಂತ ಹೇಳ್ತಾ ಇದ್ರು. ತುಂಬ ಪವಿತ್ರವಾದ ಹೋಮ ಅಂತ ಅದು ರಾಯರಿಗೆ ಮಾಡೋ ಅಂಥದ್ದು. ಸೊ ಅದಕ್ಕೆ ಭಾಗವಹಿಸಿ ಅಂತ ಎಲ್ರಿಗೂ ಕೂಡ ಹೇಳ್ತಾ ಇದ್ರು. ವಿಶೇಷವಾದಂಥ ಹೋಮ ಮಾಡ್ತಾ ಇದ್ದೀವಿ ರಾಯರಿಗೆ. ಸೊ ಇಷ್ಟ ಇರೋರು ಅಮೌಂಟ್ ಕಟ್ಬೋದು, ಸೊ ಹೋಮದಲ್ಲಿ ಭಾಗವಹಿಸಬೇಕು ಬಂದು ಅಂತ ಅಂದರು. ಸೊ ನನಗೆ ಅಮೌಂಟ್ ಕಟ್ಟೋಕ್ಕೇನೂ ಇದಿಲ್ಲ. ಸೊ ಅವತ್ತೊಂದು ದಿವಸ ನನಗೆ ಆರನೇ ತಾರೀಕು ಏಳನೇ ತಾರೀಕು ಪೀರಿಯಡ್ ಇದೆ. ಸೊ ಒಂದೊಂದು ಸಲ ಪೀರಿಯಡ್ ಬೇಗ ಬರುತ್ತೆ. ಸೊ ಹಂಗಾಗಿ ಪೀರಿಯಡ್ ಏನಾರು ಟೈಮ್ ಬಂದರೆ ಹೆಂಗಪ್ಪ ಅಂತ ಅಂದ್ಕೊಂಡು ಸೊ ಹಾಗೆ ಬಂದೆ.
ರಾಯರ ಮಠಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಸೊ ಮನೆಯವ್ರಿಗೆ ಬೇರೆ ಹುಷಾರಿರಲಿಲ್ಲ. ಇವತ್ತು ವಿಶೇಷವಾಗಿ ತುಪ್ಪದ್ದು ದೀಪನ ಹಚ್ಚಿ ರಾಯರಿಗೆ ಪೂಜೆ ಮಾಡಿದ್ದೆ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಬೇಗ ಹುಷಾರಾಗಲಿ ಅಂತ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಮುಂದಕ್ಕೆ ನಾಳಿನ ಒಂದು ಬ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗೋಣ. Thank you.
ಇನ್ನು ಶುಕ್ರವಾರದ ಬ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಏನು ಗೊತ್ತಾ ಸ್ನೇಹಿತರೆ, ಶುಕ್ರವಾರ ಎರ್ರಾಬಿರಿ ಕೆಲಸ ಇರುತ್ತೆ, ಆದರೂ ನನಗೆ ಎಕ್ಸಸೈಸ್ ಬಿಡೋದಕ್ಕೆ ಇಷ್ಟ ಇಲ್ಲ. ಸೊ ಹೆಂಗೆ ಅಂದರೆ, ಇವಾಗ ಒಂದು ತಿಂಗಳಿಂದ ನನಗೆ ಹುಷಾರು, ಫಸ್ಟು ಪೀರಿಯಡ್ ಬಂತು, ಫೈವ್ ಡೇಸ್ ಸ್ಕಿಪ್ ಮಾಡಿದೆ, ನಂತರ ಹುಷಾರು ತಪ್ಪಿದೆ, ಜ್ವರ ಬಂತು. ಸೊ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮಲಗಿಬಿಟ್ಟೆ. ಸೊ ಹಾಗಾಗಿ ಯಾವಾಗಿಂದ ನನಗೆ ಏನು ಎಕ್ಸಸೈಸ್ ಸ್ಕಿಪ್ ಆಗಿಬಿಟ್ಟಿತ್ತು. ಸೊ ಇವಾಗ ರೆಗ್ಯುಲರಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅರ್ಧ ಗಂಟೆನಾರು ಆಗಲಿ ಮಾಡಿ, ಎಷ್ಟೇ ಮನೆ ಕೆಲಸ ಇದ್ದರೂ ಕೂಡ ಸ್ಟಾರ್ಟ್ ಮಾಡ್ತೀನಿ ನಾನು. ಮನೆ ಕೆಲಸನೇ ಬೇರೆ, ಎಕ್ಸಸೈಸೇ ಬೇರೆ. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಮನೆ ಕೆಲಸನೇ ಎಷ್ಟೊಂದು ಮಾಡ್ತೀರಾ, ಎಕ್ಸಸೈಸ್ ಎಂತಕ್ಕೆ ಬೇಕು ಅಂತ. ಇಲ್ಲ, ಮನೆ ಕೆಲಸನೇ ಬೇರೆ, ಎಕ್ಸಸೈಸೇ ಬೇರೆ. ಪ್ರತಿನಿತ್ಯ ಸೊ ಸಣ್ಣ ಆಗಬೇಕು ಅಂತೆಲ್ಲ ನನ್ನ ಆರೋಗ್ಯ ದೃಷ್ಟಿಯಿಂದ ನಾನು ಎಕ್ಸಸೈಸ್ ಮಾಡೇ ಮಾಡ್ತೀನಿ. ಸೊ ಈ ಥರ ಎಕ್ಸಸೈಸು ಮಾಡೋದ್ರಿಂದ ನಮ್ಮ ಕಾಲುಗಳು ಬೇಗ ಸಣ್ಣ ಆಗುತ್ತೆ. ಸೊ ಈ ಎಕ್ಸಸೈಸ್ ಮಾಡೋದ್ರಿಂದ ಹೊಟ್ಟೆ ಭಾಗ ಮತ್ತು ಕಾಲು ಭಾಗನೂ ತೊಡೆ ಭಾಗನೂ ಕೂಡ ಕಡಿಮೆ ಆಗುತ್ತೆ. ಒಂದಷ್ಟು ಏನು ಬಟ್ಟೆಗಳನ್ನ ಎಕ್ಸಸೈಸ್ಗೆ ಅಂತಲೇ ಇಟ್ಕೊಂಡಿದ್ದೀನಿ. ಸೊ ಇದು ಕೂಡ ನಿಮಗೆ ಹೊಟ್ಟೆ ಕರಗೋದಕ್ಕೆ ಎಲ್ಪ್ ಆಗುತ್ತೆ. ಬಹಳಷ್ಟು ಜನಕ್ಕೆ ಎಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಕೆಲವೊಂದು ವೀಡಿಯೋದಲ್ಲಿ ಯಾವ್ಯಾವೆಲ್ಲ ಎಕ್ಸಸೈಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇರ್ತೀನಿ. ಸೊ ಬಹಳಷ್ಟು ಜನಕ್ಕೆ ಎಲ್ಪ್ ಆಗುತ್ತೆ. ಸುಮಾರಷ್ಟು ಜನ ನನಗೆ ಅದೇ ಕೇಳ್ತಾ ಇರ್ತಾರೆ. ಸುಮಾರಷ್ಟು ಜನ ನನಗೆ ಕಾಲ್ ಮಾಡೋದೇ ವೆಯ್ಟ್ ಲಾಸ್ ಹೇಗೆ ಮಾಡ್ಕೊಳ್ಳೋದು ಅಂತ ಕೇಳೋದಕ್ಕೆ. ನನ್ನ ಫೋಕಸ್ ಎಲ್ಲ ಎಲ್ಲಿದೆ ಅಂದರೆ ನನ್ನ ಕಾಲುಗಳ ಮೇಲೆ. ಸೊ ನನ್ನ ಕಾಲು ಕಡಿಮೆ ಮಾಡ್ಕೋಬೇಕು ಅನ್ನೋದೊಂದು. ಸೊ ಇತ್ತೀಚೆಗೆ ಎಕ್ಸಸೈಸು ತುಂಬಾ ವರ್ಕೌಟ್ಗಳನ್ನ ಕಲ್ತ್ಕೊಂಡಿದ್ದೀನಿ. ಸೊ ಎಷ್ಟಾಗುತ್ತಷ್ಟು ಮಾಡ್ತಾ ಇರ್ತೀನಿ. ಸೊ ಏನೋ ಶು ಶನಿವಾರ ನನಗೆ ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ವಾರ ಇರುತ್ತೆ. ಹಂಗಾಗಿ ಸಂಜೆ, ಶನಿವಾರ ಮಾತ್ರ ಸಂಜೆ. ಸೊ ಭಾನುವಾರ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇನ್ನು ವಾರದ ಅಷ್ಟು ದಿನಗಳಲ್ಲೂ ಕೂಡ ನನಗೆ ಎಕ್ಸಸೈಸ್ ಇರುತ್ತೆ. ಸೊ ಸ್ಟಾರ್ಟ್ ಮಾಡಿದೆ ಅಂದರೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಸೊ ನೋಡಿ, ಈ ಥರ ಬಸ್ಕಿ ಹೊಡೆಯೋದ್ರಿಂದ ಇದರಿಂದನೂ ಕೂಡ ಹೊಟ್ಟೆ ಭಾಗ ಕಡಿಮೆ ಆಗುತ್ತೆ, ಹಿಪ್ಸ್ ಭಾಗ ಕಡಿಮೆ ಆಗುತ್ತೆ, ನಮ್ಮ ಕಾಲುಗಳು ಕೂಡ ಟೈಟ್ ಆಗ್ತವೆ. ಸ್ಕಿನ್ ಜೊತೆ ಬಿದ್ದಿರೋ ಥರ ಆಗಿರುತ್ತಲ್ಲ, ಟೈಟ್ ಆಗುತ್ತೆ. ಸೊ ಇದು ಮಾಡಬೇಕಾದ್ರೆ ನಿಜವಾಗ್ಲೂ ತುಂಬ ಈಸಿ ಅಲ್ಲ ಎಕ್ಸಸೈಸ್ ಮಾಡೋದು. ತುಂಬ ಅಂದರೆ ತುಂಬ ಸುಸ್ತಾಗ್ತಾ ಇರುತ್ತೆ. ಆದರೂ ಬಿಡಲ್ಲ, ಆದರೂ ಸ್ಕಿಪ್ ಮಾಡಬಾರ್ದು, ಮಾಡಬೇಕು. ಪ್ರತಿದಿನ ಮಾಡೋದ್ರಿಂದ ಹೀಗೆ ಇರ್ತೀವಿ. ಸೊ ಏನು ಅಂತಂದರೆ, ವೀಡಿಯೋನಲ್ಲಿ ನಾವು ಹೇಗೆ ಕಾಣಿಸ್ತೀವೋ ಗೊತ್ತಿಲ್ಲ, ಬಟ್ ಆರೋಗ್ಯ ದೃಷ್ಟಿಯಿಂದ ಎಕ್ಸಸೈಸ್ ಮಾಡೋದ್ರಿಂದ ನನಗೆ ಬ್ಯಾಕ್ ಪೇಯ್ನ್ ಕಡಿಮೆ ಆಗುತ್ತೆ. ಕಾಲು ನೋವು, ವಾಕು ಎಕ್ಸಸೈಸ್ ಎಲ್ಲ ಬಿಟ್ಬಿಟ್ರೆ ನನಗೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಸೊ ಮನೆಯವ್ರು ಹೇಳ್ತಾ ಇರ್ತಾರೆ, ಒಂದು ಕೆಲಸ ಕಡಿಮೆ ಆದರೂ ಪರವಾಗಿಲ್ಲ, ಡೈಲಿ ಎಕ್ಸಸೈಸ್ ಮಾಡ್ಕೊ ಅಂತ. ಸೊ ಹಾಗಾಗಿ, ಏಕೆಂದರೆ ನನ್ನ ಕಾಲು ನೋವು ಅಂತ ನರಳೋದು ನೋಡೋಕ್ಕಾಗಲ್ಲ ಅಂತಾರೆ. ಹಂಗಾಗಿ ಪ್ರತಿದಿನ ನನಗೋಸ್ಕರ ನಾನು ಒನ್ ಅವರ್ ಟೈಮು ಬೆಳಗ್ಗೆ ಹೊತ್ತು ಕೊಟ್ಕೋತೀನಿ. ನಾನಿವಾಗ ಸ್ಟಾರ್ಟ್ ಮಾಡಿರೋದು ಏಳು ಗಂಟೆಯಿಂದ. ಆಲ್ರೆಡಿ ತಿಂಡಿ ಎಲ್ಲ ರೆಡಿಯಾಗಿದೆ, ಸಾಂಬಾರಿಗೆ ಕೂಡ ರೆಡಿಯಾಗಿದೆ. ಸೊ ಸುಮಾರಷ್ಟು ಜನ ಕೇಳ್ತಾ ಇರ್ತೀರ ಟೈಮ್ ಟೇಬಲ್ ಹೇಗೆ ಮಾಡ್ಕೋತೀರಾ ಅಂತ. ನಾನು ಐದು ಕಾಲು ಡೈಲಿ ಅಷ್ಟೇ, ಐದೂವರೆಗೆ ಎಚ್ಚರ ಆಗಿಬಿಡುತ್ತೆ ನನಗೆ. ಎದ್ದಿದ ತಕ್ಷಣ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ಫಸ್ಟು they ಅಡುಗೆ ಮನೆಗೆ ಹೋಗಿ ಸ್ಟವ್ಗೆ ನಮಸ್ಕಾರ ಮಾಡಿಕೊಂಡು ಒಲೆ ಹಚ್ತೀನಿ. ಫಸ್ಟು ನಾನು ಮಾಡೋದೇ ಹಾಲು ಕಾಯೋಕ್ಕಿಟ್ಟು ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸ್ ಅಥವಾ ಡಿಟಾಕ್ಸ್ ಡ್ರಿಂಕ್ಸ್ನ ನಾನು ಫಸ್ಟ್ ಕಾಯಿಸ್ತೀನಿ. ಏನೂ ಇಲ್ಲ ಅಂತ ಅಂದ್ರೂ ಒಂದು ಗ್ಲಾಸ್ ಬಿಸಿನೀರಾದ್ರು ಮಾಡ್ತೀನಿ. ಸೊ ಅಲ್ಲಿಂದ ನನ್ನ ದಿನಚರಿ ಶುರು ಆಗುತ್ತೆ. ಸೊ ಅದ್ರ ಜೊತೆ ಜೊತೆಗೆ ತಿಂಡಿಗಳನ್ನೂ ಮಾಡ್ಕೋತೀನಿ, ಸಾಂಬಾರು ಮಾಡ್ಕೋತೀನಿ. ನೋಡಿ, ಇಲ್ಲಿ ಮ್ಯೂಸಿಕ್ ಇಲ್ಲ ಅಂದರೆ ನನಗೆ ನಿಜವಾಗ್ಲೂ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ತುಂಬ ಸ್ಟ್ರೈನ್ ಕಾಣಿಸ್ತಾ ಇರುತ್ತೆ. ನೋಡಿ, ಈ ಥರ ಎಕ್ಸಸೈಸು ಐವತ್ತು ಮಾಡಬೇಕು. ಇನ್ನು ಜಂಪಿಂಗ್ ಜಾಕ್ಸ್ ಕೂಡ ಒಂದು ತರ್ಟಿ ಫಾರ್ಟಿ ಹೀಗೆ ಮಾಡಬೇಕು. ಸೊ ಇವೆಲ್ಲ ತುಂಬ ಟಫು, ತುಂಬ ಸುಸ್ತಾಗುತ್ತೆ. ಸೊ ನಮ್ಮ ರೋಹಿತ್ ಹೇಳ್ತಾ ಇರ್ತಾನೆ, ಹಾಲಲ್ಲಿ ಏನೇನಿದೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಮ್ಮಮ್ಮ ಎಕ್ಸಸೈಸ್ ಮಾಡ್ತಾರೆ, ಮಿನಿ ಜಿಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾನೆ ರೋಹಿತ್. ಸೊ ಇದು ಏನೇನು ಸಿಗುತ್ತೆ, ಸೋಫಾ ಉಪಯೋಗಿಸ್ಕೋತೀನಿ. ಇನ್ನು ಸ್ಟೆಪ್ ಇದೆಯಲ್ಲ, ಸ್ಟೆಪ್ಪಿಂದ ಒಂದು ಏಳೆಂಟು ಎಕ್ಸಸೈಸ್ ಮಾಡ್ತೀನಿ, ಟೀಪಾಯಿಯಿಂದ ಒಂದು ಏಳೆಂಟು ಎಕ್ಸಸೈಸ್ ಮಾಡ್ತೀನಿ. ಇನ್ನು ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನಾವು ಬಟ್ಟೆ ತೊಳೆಯೋದಕ್ಕೆ ಕೂತ್ಕೊಂಡು
ಒಂದು ಬಟ್ಟೆ ತೊಳೆಯೋದಕ್ಕೆ ಅಂತ ಒಂದು ಕೂತ್ಕೊಳ್ಳೋಕೆ ಒಂದು ಚೇರ್ ಥರ ಇಟ್ಕೊಂಡಿರ್ತೀವಲ್ಲ, ಇದರಿಂದ ಭಾಳಷ್ಟು ಎಕ್ಸಸೈಸ್ ಮಾಡ್ತೀವಿ. ಸೊ ಇದೆಲ್ಲ ಮಾಡಬೇಕು ಅಂದರೆ ತುಂಬ ಎನರ್ಜಿ ಇರಬೇಕು. ಸೊ ಬೆಳಗ್ಗೆ ಎದ್ದು ನಮ್ಮ ರೊಟೀನ್ ಕೂಡ ಹಾಗೇ ಇರಬೇಕು, ಅಭ್ಯಾಸ ಇರಬೇಕು.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channels. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಸೊ ಗುರುವಾರ ಶುಕ್ರವಾರ ಎರಡು ಬ್ಲಾಗ್ನು ಕೂಡ ಒಂದೇ ಸಲ ಶೇರ್ ಮಾಡ್ತಾ ಇದ್ದೀನಿ ನಾನು. ಟೈಮು ಹನ್ನೆರಡುವರೆ ನನ್ನ ಅಡುಗೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಮೆಂತ್ಯ ಸೊಪ್ಪು ತಂದಿದ್ದಾರೆ, ಬಿಡಿಸ್ಬೇಕು. ನಮ್ಮನೇಲಿ ಮಕ್ಕಳಿಗೆ ಎಗ್ ಅಂದರೆ ಭಾಳ ಇಷ್ಟ. ಅಂದರೆ ರೋಹಿತ್ಗೆ ಅದರಲ್ಲೂ ಸುಜಿತ್ತೇನು ಅಷ್ಟು ಇಷ್ಟಪಡಲ್ಲ, ರೋಹಿತ್ಗೆ ಎಗ್ ಐಟಮ್ ಅಂದರೆ ಸಖತ್ ಇಷ್ಟ. ಸೊ ಅವರೆಕಾಳು ಸಾಂಬಾರಿತ್ತು, ನಾಳೆ ಶನಿವಾರ ಮತ್ತೆ ಏನಾದರೂ ಮಾಡಬೇಕು. ಸೊ ಹಂಗಾಗಿ ಅವರೆಕಾಳು ಸಾಂಬಾರಿತ್ತು, ಅದಕ್ಕೇ ಅನ್ನ ಮುದ್ದೆ ಮಾಡಿಬಿಡು ಅಂದರು, ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಸೋಪ್ ಬಿಡಿಸ್ಬೇಕು, ಸ್ವಲ್ಪ ಎಗ್ ಬುರ್ಜಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ. ಸೊ ಒಂದೇನು ಅಂದರೆ ಕಿಚನೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡಿರ್ತೀನ, ಮತ್ತೆ ಎಗ್ ಏನಾದ್ರು ಬೇಯಿಸಿದ್ರೆ ಮತ್ತೆ ಸ್ಟವ್ ಎಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ನೋಡೋಣ ಬನ್ನಿ. ಇವಾಗ ರೈಸ್ಗೆ ಇಟ್ಟಿದ್ದೀನಿ ಒಂದು ಕಡೆ ಮುದ್ದೆ, ಸಾಂಬಾರು, ಎಗ್ ಬುರ್ಜಿ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಬೇಕು. ಸೊ ಇವತ್ತಿನ ಬ್ಲಾಗ್ ಏನಾದರೂ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇತ್ತೀಚೆಗಂತೂ ಸಬ್ಸ್ಕ್ರೈಬರ್ ಜಾಸ್ತಿನೇ ಆಗ್ತಾಯಿಲ್ಲ, ಎಷ್ಟಿದೆ ಅಷ್ಟೇ ಇದೆ.
ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ಕೆಲವೊಬ್ಬರಿಗೆ ಕೆಲವೊಬ್ಬರು ವೀಡಿಯೋಸ್ ಇಷ್ಟ ಆಗ್ಬೋದೇನೋ, ಇಷ್ಟ ಆಗ್ದಲೇ ಇರ್ಬೋದು. ನೋಡಿ ಮುದ್ದೆ ಅದು. ಇನ್ನು ನನ್ನ ಮಧ್ಯಾಹ್ನದ ರೊಟೀನ್ ಗೊತ್ತೇ ಇದೆ. ಸೊ ಒಂದು ಕಡೆ ರೈಸ್ ಆಗ್ತಾಯಿದೆ, ಒಂದು ಕಡೆ ಮುದ್ದೆ ಆಗ್ತಾಯಿದೆ. ಸೊ ಇಷ್ಟೊಂದೆಲ್ಲ ಎನರ್ಜಿ ಹೇಗೆ ಅಂತ ಸುಮಾರು ಜನ ಕೇಳ್ತಾ ಇರ್ತೀರಾ. ಮುದ್ದೆ ಊಟ ಮಾಡೋದ್ರಿಂದ ಎನರ್ಜಿ ತನ್ನ ತನ್ನಟ್ಟಿಗೆ ತಾನೇ ಬರುತ್ತೆ. ಸೊ ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅನ್ನನ ಸ್ಕಿಪ್ ಮಾಡಿ, ಮುದ್ದೆನ ಎರಡು ಟೈಮು ತೊಗೊಳೋದ್ರಿಂದ ಸೊ ಅದರಲ್ಲೇ ನಿಮಗೆ ಅನ್ನದಲ್ಲಿ ಏನು ಸಿಗಬೇಕು, ಪ್ರೋಟೀನ್, ವಿಟಮಿನ್ ಎಲ್ಲನೂ ಕೂಡ ಮುದ್ದೆನಲ್ಲೇ ಸಿಗುತ್ತೆ. ಸೊ ನಾವು ನಮ್ಮನೇಲಿ ರೋಹಿತ್ಗೆ ಹೇಳಿದ್ನಲ್ಲ, ಎಗ್ ಐಟಮ್ ಅಂದರೆ ತುಂಬ ಇಷ್ಟ. ಡೈಲಿ ಎಗ್ ಮಾಡ್ತಿರ್ತಾನೆ ನೋಡಿ. ನೆನ್ನೆ ಎಲ್ಲ ಆಮ್ಲೆಟು, ಇವತ್ತು ನೋಡಿದ್ರೆ ಎಗ್ ಬುರ್ಜಿ ಮಾಡಬೇಕಂತೆ. ಸೊ ಈ ಮಕ್ಕಳೇನಾದರೂ ಕೇಳಿದ್ರೆ ನನಗೆ ಮನ್ಸು ಕೇಳಲ್ಲ, ಮಾಡಿಕೊಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಮತ್ತೊಮ್ಮೆ ಕಿಚನ್ ಸಂಜೆ ಕ್ಲೀನ್ ಮಾಡಿದ್ರಾಯ್ತು ಅಂತ ಮಾಡಿಕೊಡ್ತಾ ಇದ್ದೀನಿ. ಸೊ ನೋಡಿ, ಈರುಳ್ಳಿ ಎಲ್ಲ ಈ ಥರ ಹಸಿ ಈರುಳ್ಳಿ ತಂದುಬಿಟ್ರೆ ಒಂಥರ ಎಲ್ಲ ಕಪ್ಪು ಕಪ್ಪು. ಈ ಸಂತೆಗಳಲ್ಲಿ ತಂದರೆ ಹೀಗೇನೆ. ಸೊ ಮಾರ್ಕೆಟಲ್ಲಿ ತೊಗೊಂಬಂದರೆ ಒಣಗೆಡ್ಡೆ ಮಾರ್ತಾ ಇರ್ತಾರೆ, ಅವೇ ನಂಗೆ ಆಗೋದಿಲ್ಲ. ಸೊ ವಾಶ್ ಮಾಡ್ದಲೇ ಈರುಳ್ಳಿನ ಕಟ್ ಮಾಡೋಕ್ಕೆ ಆಗಲ್ಲ. ಮತ್ತಿನ್ನೇನು ಅಂತಂದರೆ ಈ ಚಾಕಲ್ಲೇ ನನಗೆ ಕಟ್ ಮಾಡಬೇಕು. ನಮ್ಮನೇಲೂ ಕೂಡ ನಾಲ್ಕು ಸ್ಟೀಲ್ ಚಾಕಿದೆ, ಅದರಲ್ಲಿ ನಮಗೆ ಕಟ್ ಮಾಡೋಕ್ಕೆ ಬೇಜಾರು. ಸೊ ಇದನ್ನು ನಾವು ನಮ್ಮ ಮನೆಯವ್ರು ಮಸ್ತ್ ಕೊಟ್ಬಿಡ್ತಾರೆ, ಹೆಂಗೆ ಕಟ್ಟಾಗುತ್ತೆ ಅಂತಂದರೆ ಚಕ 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 ಅಂತ ಕಟ್ ಮಾಡ್ಬೋದು. ಸೊ ಈರುಳ್ಳಿ ಕಟ್ ಮಾಡೋಕ್ಕೆ ನನಗೇನು ಈ ಮಸಾಲ ರೊಟ್ಟಿಗೆ ಇದಕ್ಕೆಲ್ಲ ತುಂಬ ನನಗೆ ರಿಸ್ಕ್ ಆಗಲ್ಲ, ಯಾಕೆಂದರೆ ಈ ಥರ ಚಾಪರ್ ಇಟ್ಕೊಂಬಿಟ್ಟಿದ್ದೀನಿ, ಆರಾಮಾಗಿ ಅದರಲ್ಲಿ ಚಾಪರಲ್ಲಿ ಕಟ್ ಮಾಡ್ತೀನಿ. ಸೊ ಕೆಲವು ಇತ್ತೀಚೆಗೆ ಬ್ಲಾಗ್ಗಳನ್ನ ಯಾಕೆ ಕಡಿಮೆ ಆಗ್ತೀನಿ ಅಂತಂದರೆ, ಸೊ ತುಂಬ ಎಫರ್ಟ್ ಹಾಕಿ ವೀಡಿಯೋಗಳನ್ನ ಮಾಡಿರ್ತೀವಿ, ಒಂದೊಂದು ಕಂಟೆಂಟ್ ಕೊಟ್ಟಿರ್ತೀವಿ. ಸೊ ತುಂಬ ಈಸಿ ಅಲ್ಲ, ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಎಫರ್ಟ್ ಇರುತ್ತೆ ಅದು, ಆ ಎಡಿಟಿಂಗು ಇವೆಲ್ಲನೂ ಕೂಡ ತುಂಬಾ ಕೆಲಸ ಇರುತ್ತೆ. ತುಂಬ ಕಷ್ಟ ಬಿದ್ದು ಎಫರ್ಟ್ ಹಾಕಿ ಇದೆಲ್ಲ ಮಾಡಿರ್ತೀವಿ, ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಹಾಕಿರ್ತೀವಿ. ಸೊ ನೋಡಿದ್ರೆ ವ್ಯೂಸ್ ಎಲ್ಲ ತುಂಬಾ ಕಡಿಮೆ ಇರುತ್ತೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗಲ್ಲ. ಸೊ ಹಿಂಗೆಲ್ಲ ಆದಾಗ ಯಾತಕ್ಕೆ ಹಾಕಬೇಕು ವೀಡಿಯೋಸು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಕೆಲವಷ್ಟು ಜನ ತುಂಬ ಫೋರ್ಸ್ ಮಾಡ್ತಾ ಇರ್ತಾರೆ ಸ್ನೇಹಿತರು, ಇಲ್ಲ ವೀಡಿಯೋಸ್ ಹಾಕು, ಬಿಡಬೇಡ, ಹಾಕು ವೀಡಿಯೋಸ್ ಹಾಕು ಅಂತ, ನಮಗೋಸ್ಕರನಾರು ಹಾಕು ಅಂತ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಹಾಕೋದು ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಒಂಥರ ಡಿಮೋಟಿವೇಟ್ ಆಗಿಬಿಡ್ತೀವಿ. ಯಾಕೆಂದರೆ ಅಯ್ಯೋ ಏನೇ ಹಾಕಿದ್ರು ವ್ಯೂಸ್ ಏನಂತ ಇಲ್ಲ, ಅಥವಾ ಜನ ಗುರ್ತಿಸಲ್ಲ, ಅಥವಾ ವ್ಯೂಸ್ ಹೋಗಲ್ಲ, ಸಬ್ಸ್ಕ್ರೈಬರ್ ಆಗಲ್ಲ, ಇವೆಲ್ಲ ಇರುತ್ತೆ ಯೂಟ್ಯೂಬ್ ಮಾಡೋವಂಥವ್ರು. ಆಮೇಲೆ ತುಂಬ ಈಸಿ ಅಲ್ಲ, ಇವಾಗ ಏನು ನೋಡ್ತೀರಾ ನೀವು ವೀಡಿಯೋಸ್ ಎಲ್ಲ, ಏನು ಅರ್ಧ ಗಂಟೆ ವೀಡಿಯೋ ಇಪ್ಪತ್ತು ನಿಮಿಷ ನೋಡ್ತೀರಾ, ಇದು ತುಂಬ ಈಸಿ ಅಲ್ಲ. ಎಲ್ಲನೂ ವೀಡಿಯೋ ಕ್ಯಾಚ್ ಮಾಡ್ಕೋಬೇಕು, ಬೇಕಾಗಿರೋದನ್ನು ಹಾಕಬೇಕು, ಬೇಡದಿರೋದನ್ನು ಕಟ್ ಮಾಡಬೇಕು. ಸೊ ಏನು ಅಂದರೆ ತುಂಬ ಕಷ್ಟ. ಆಮೇಲೆ ಕೆಲವೊಂದಷ್ಟು ಹೆಣ್ಮಕ್ಳಿಗೆ ಪಾಪ ತುಂಬ ಕಷ್ಟ ಬಿದ್ದು ವೀಡಿಯೋಸ್ನ ಹಾಕ್ತಾ ಇರ್ತಾರೆ, ಅವ್ರಿಗಂತೂ ಒಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಪಾಪ. ಅವರು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ವೀಡಿಯೋಸ್ನ ಹಾಕಿರಲ್ಲ ಯಾರೂ. ಪಾಪ ಒಂದಷ್ಟು ಜನ ಹೆಣ್ಮಕ್ಳು ನಾವು ಮನೆಯಲ್ಲಿ ಏನಾದರೂ ಮಾಡಬೇಕು, ಸುಮ್ಮನೆ ಕೂತ್ಕೊಂಡು ನಾವು ಈಗ ಕೆಲವೊಂದು ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ದುಡಿಯೋ ಅಂಥ ಪರ್ಮಿಷನ್ ಇರಲ್ಲ ಮನೆಯಲ್ಲಿ ಗಂಡಸ್ರುಗಳು. ಸೊ ಮನೇಲೇ ಕೂತ್ಕೊಂಡು ಏನಾದರೂ ಮಾಡಬೇಕಲ್ಲ ಅನ್ನೋ ಇಂಟೆನ್ಷನ್ ಅವ್ರಿಗೂ ಇರುತ್ತೆ. ಕೆಲವೊಂದು ಸಲ ಕೆಲವೊಂದು ಹೆಣ್ಮಕ್ಳು ಓದಿರ್ತಾರೆ, ಕೆಲವೊಂದು ಹೆಣ್ಮಕ್ಳು ಓದಿರೋದಿಲ್ಲ. ಆಗ ಕೆಲವೊಂದು ಹೆಣ್ಮಕ್ಳು ಸುಮಾರಾಗಿ ಓದಿರ್ತಾರೆ, ಕೆಲವೊಂದು ಹೆಣ್ಮಕ್ಳಿಗೆ ಹೊರಗಡೆ ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ, ಕೆಲವೊಂದು ಮ ಹೆಣ್ಮಕ್ಳಿಗೆ ಇರಲ್ಲ. ಸೊ ಅಂಥ ಹೆಣ್ಮಕ್ಳು ಯೂಟ್ಯೂಬ್ ಮಾಡಬೇಕು ಅಂತ ಪಾಪ ತುಂಬ ಕಷ್ಟ ಬಿದ್ದು ಎಷ್ಟೋ ಎಡಿಟಿಂಗಿಗೆಲ್ಲ ಎಷ್ಟೋ ಟೈಮ್ ಕೊಟ್ಟು ವೀಡಿಯೋಸ್ ಮಾಡಿ ಹಾಕಿರ್ತಾರೆ. ಸೊ ಅಂಥ ಹೆಣ್ಮಕ್ಳಿಗೆಲ್ಲ ಒಂದು ಅಷ್ಟು ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ಬಿಡ್ತಾರೆ. ಸೊ ನಾನು ಹೇಳೋದೇನು ಅಂತಂದರೆ, ನಿಮ್ಗೆ ಇಷ್ಟ ಇದ್ದರೆ ನನ್ನ ನನಗಲ್ಲ, ನನಗೆ ತುಂಬ ಕಡಿಮೆ ವೀಡ್ ಬ್ಯಾಡ್ ಕಮೆಂಟ್ಗಳು ಬರೋದು. ಬಟ್ ಬಂದರೂ ನಾನೇನು ಕೇರ್ ಮಾಡಲ್ಲ ಬಿಡಿ. ಯಾಕೆಂದರೆ ಸೋಷಿಯಲ್ ಮೀಡ್ಯಾಕ್ಕೆ ಬರಬೇಕು ಅಂತಂದರೆ ಇದನ್ನೆಲ್ಲ ಫೇಸ್ ಮಾಡೋಂಥ ಕೆಪಾಸಿಟಿ ಮೊದಲೇ ಬೆಳೆಸ್ಕೊಂಡಿರಬೇಕು ನಾವುಗಳು. ಸೊ ಬ ಕೆಲವೊಂದು ಹೆಣ್ಮಕ್ಳು ತುಂಬ ಸೂಕ್ಷ್ಮವಾಗಿರ್ತಾರೆ. ಸೊ ಒಂದಷ್ಟು ಬ್ಯಾಡ್ ಕಮೆಂಟ್ಗಳು ಹಾಕಿ ಬೋರ್ ಮಾಡಿಬಿಡ್ತಾರೆ, ಪಾಪ ಅವ್ರಿಗೆ ಡಿಮೋಟಿವೇಟ್ ಮಾಡಿಬಿಡ್ತಾರೆ. ಸೊ ಏನಾದರೂ ಲೈಫಲ್ಲಿ ಮಾಡಬೇಕಲ್ಲ ಅಂತ ಸ್ಟಾರ್ಟ್ ಮಾಡಿರ್ತಾರೆ, ತುಂಬ ಈಸಿ ಅಂತ ಕೆಲವ್ರು ಅಂದ್ಕೊಂಡಿರ್ತಾರೆ. ನಾನು ಹೇಳೋದೇನು ಅಂದರೆ, ನಿಮ್ಗೆ ಇಷ್ಟ ಇದ್ದರೆ ಅವ್ರ ವೀಡಿಯೋಸ್ನ ನೋಡಿ, ಇಲ್ಲ ಅಂದರೆ ದಯವಿಟ್ಟು ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕೋಕೆ ಹಾಕೋದು ಮತ್ತು ಇಲ್ಲ ಇಷ್ಟ ಇಲ್ಲ ಅಂದರೆ ಅವ್ರಿಗೆ ನೀವು ವೀಡಿಯೋಸ್ನ ನೋಡೋದಕ್ಕೆ ಹೋಗಬೇಡಿ, ಪಾಪ ಅವ್ರೇನು. ಸೊ ಎಷ್ಟೊಂದು ಹೆಣ್ಮಕ್ಳು ಹಿಂಗೆ ಯೂಟ್ಯೂಬ್ನ ಬಿಟ್ಟೇ ಬಿಡ್ತಾರೆ. ಸೊ ನಾವು ಬಿಡಿ, don't care, ಯಾರಿಗೂ ಕೇರ್ ಮಾಡೋಕ್ಕೆ ಹೋಗಲ್ಲ. ಈ ಬ್ಯಾಡ್ ಕಮೆಂಟ್ ಬಂದರೆ ಕಮೆಂಟ್ಗೆ ಸರಿಯಾಗಿ ಉತ್ತರ ಕೊಟ್ಟಿರ್ತೀವಿ. ಇನ್ನೊಂದು ಸಲ ನಂಗೆ ನನಗೆ ಕಮೆಂಟೇ ಹಾಕಬಾರ್ದು, ಆ ರೀತಿಯಾಗಿ ಉತ್ತರ ಕೊಟ್ಟಿರ್ತೀನಿ. ಸೊ ಏನು ಗೊತ್ತಾ, ಕೆಲವ್ರಿಗೆ ಅದೇ ಕೆಲಸ, ಯಾರ್ದಾದ್ರೂ ವೀಡಿಯೋಸ್ ಓಡ್ತಾ ಇದೆ, ಚೆನ್ನಾಗಿದೆ, ಏನಾದರೂ ಮಾಡಿ ಹಾಳು ಮಾಡಬೇಕು, ಈ ಥರ ತುಂಬ ಜನ ಇರ್ತಾರೆ. ಸೊ ನಾನು ಹೇಳೋದು ಹೆಣ್ಮಕ್ಳಿಗೆ, ಯೂಟ್ಯೂಬ್ ಮಾಡೋಂಥ ಹೆಣ್ಮಕ್ಳಿಗೆ ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಸುಮಾರಷ್ಟು ಜನ ನನಗೆ ಕಮೆಂಟ್ ಕೂಡ ಹಾಕ್ತಾ ಇರ್ತಾರೆ, ಅಕ್ಕ ಹೀಗೆ ಕಮೆಂಟ್ ಹಾಕಿರ್ತಾರೆ, ಹಂಗೆ ಕಮೆಂಟ್ ಹಾಕಿರ್ತಾರೆ ಅಂತ. ಸೊ ತಲೆ ಕೆಡಿಸ್ಕೋಬೇಡಿ, ಯಾಕೆಂದರೆ ಇಂಥವರೆಲ್ಲ ಸಮಾಜದಲ್ಲಿ ಇದ್ದೇ ಇರ್ತಾರೆ. ಸೊ ಇದನ್ನೆಲ್ಲ ತುಳಿದು ನಾವು ಮುಂದೆ ಹೋಗಲೇಬೇಕು. ಸೊ ತುಂಬ ಖುಷಿಯಿಂದ ಯೂಟ್ಯೂಬ್ ಮಾಡಿ ವಿಡಿಯೋಗಳನ್ನ ಹಾಕಿ, ನಾನು ಹೇಳೋದೇನೆಂದರೆ ಡಿಮೋಟಿವೇಟ್ ಆಗಬೇಡಿ, ನಿಮ್ಗೆ ಎಷ್ಟಾಗತ್ತೆ ಅಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಸೊ ನಾನು ಎಲ್ರಿಗೂ ಹೇಳ್ತೀನಿ, ಒಂದೊಂದು ಸಲ ವ್ಯೂಸ್ ಹೋಗಲ್ಲ, ಸಬ್ಸ್ಕ್ರೈಬರ್ ಆಗಲ್ಲ ಅಂತ ನಾನೇ ಬೇಜಾರು ಮಾಡ್ಕೊಂಡು ವೀಡಿಯೋಸ್ಗಳನ್ನ ಹಾಕಲ್ಲ. ಸೊ ಇವಾಗ ನೋಡಿದ್ರಲ್ಲ, ಮಜ್ಜಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಮಜ್ಜಿಗೆ ಪ್ಲೈನು, ನಮ್ಮ ಮನೆಯಲ್ಲಿ ಮಜ್ಜಿಗೆ ಇದ್ದೇ ಇರಬೇಕು ಯಾವಾಗಲೂ ಮಕ್ಕಳಿಗೆ. ಸೊ ರೋಹಿತ್ಗೂ ಅಷ್ಟೇ, ಸುಜಿತ್ಗೂ ಅಷ್ಟೇ. ಇವಾಗ ಮಜ್ಜಿಗೆ ಎಲ್ಲ ಕಡ್ಕೊಂಬಿಟ್ಟೆ ಪ್ಲೈನು, ಉಪ್ಪು ಹಾಕಿ, ಅದಕ್ಕೆ ಸ್ವಲ್ಪ ಶುಂಠಿ, ಕೊತ್ತಂಬರಿ, ಒಂದೆರಡು ಹಿಲ್ಕು ಬೆಳ್ಳುಳ್ಳಿ, ಬೇಕಿದ್ದರೆ ಕರಿಬೇವು ಕರಿಬೇವು ಕೊತ್ತಂಬರಿ ಎಲ್ಲನೂ ಹಾಕ್ಕೋಬೋದು. ಈ ಥರ ಕುಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದ್ರ ರಸ ಮಾತ್ರ ತೆಗೆದು ಮಜ್ಜಿಗೆಗೆ ಹಾಕಿ ಚೆನ್ನಾಗಿ ಮಜ್ಜಿಗೆ ಕಡಿದ್ಬಿಟ್ರೆ ಮಜ್ಜಿಗೆ ರೆಡಿ ಆಗುತ್ತೆ. ಸೊ ಇವಾಗ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ ನಾನು. ಮುದ್ದೆ ಆದಮೇಲೆ ಲಾಸ್ಟಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮುದ್ದೆ ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು ಎಗ್ ಬುರ್ಜಿಗೆ, ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಆದ ನಂತರ ನೋಡಿ, ಇವಾಗ ರೋಹಿತ್ ಹುರಿತಾ ಇರೋದು, ಟೊಮೊಟೊ ಹಾಕಿ ಹುರಿತಾ ಇದ್ದಾನೆ. ಸ್ವಲ್ಪ ಅರಿಶಿನ ಹಾಕಿ ಒಂದು ಐದಾರು ಎಗ್ ಹಾಕಪ್ಪ ಸಾಕು ಅಂದರೆ ಒಂದು ಹತ್ತು ಮೊಟ್ಟೆ ಹಾಕಿದ್ದಾನೆ. ಯಾಕೋ ಇಷ್ಟೊಂದು ಹಾಕಿದ್ಯಾ ಅಂದರೆ, ಇಲ್ಲ ನಾನು ತಿಂತೀನಿ, ನನಗೆ ಮೊಟ್ಟೆ ಬೇಕು ಅಂತ ಹೇಳ್ಬಿಟ್ಟು ಹತ್ತು ಮೊಟ್ಟೆ ಹಾಕಿದ್ದಾನೆ ನೋಡಿ. ಮೊಟ್ಟೆ ಹಾಕಬೇಕಾದ್ರೆ ಏನು ಅಂತಂದರೆ ಈರುಳ್ಳಿ ಎಲ್ಲ ಸೈಡ್ ಮಾಡಬೇಕು.
ಈರುಳ್ಳಿ ಎಲ್ಲ ಸೈಡ್ ಮಾಡಿ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ಈರುಳ್ಳಿ ಜೊತೆನೇ ಹಾಕಿಬಿಟ್ರೆ ಮೊಟ್ಟೆ ಸರಿಗೆ ಬಾಯ್ಲಾಗಲ್ಲ, ಅಂದರೆ ಹುರಿದ್ಕೊಳ್ಳಲ್ಲ. ಸೊ ಹಾಗಾಗಿ ಈರುಳ್ಳಿ ಸ್ವಲ್ಪ ಸೈಡಲ್ಲಿ ಒರಗಿಸ್ಬಿಟ್ಟು ಈ ಥರ ಮೊಟ್ಟೆ ಹಾಕಿ ಸ್ವಲ್ಪ ನೋಡಿ ಈ ಥರ ಎಲ್ಲ ಆಗಬೇಕು. ಅದಾದಮೇಲೆ ಒಂದು ಅರ್ಧ ಬೆಂದಾದಮೇಲೆ ಈ ಥರ ಈರುಳ್ಳಿನ ಅದ್ರ ಜೊತೆ ಸೇರಿಸ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಸುಮಾರಷ್ಟು ಜನ ತೆಂಗಿನಕಾಯಿ ಹಾಕಲ್ಲ, ಯಾಕೆಂದರೆ ಎದೆನಲ್ಲಿ ಒತ್ತುತ್ತೆ ಅಂತ ಅಂತಾರೆ. ಸೊ ಏನು ತೊಂದರೆ ಇಲ್ಲ, ಆರಾಮಾಗಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನೋಡಿ ಎಲ್ಲ ಹುರಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತೀನಿ. ಸ್ವಲ್ಪ ಧನಿಯಾ ಪೌಡರ್, ಮನೇಲಿ ಮಾಡಿರೋಂಥ ಧನಿಯಾ ಪೌಡರು. ಸೊ ಡಯಟ್ ಮಾಡೋ ಅಂಥವ್ರು, ಜಿಮ್ಗೆ ಹೋಗೋ ಅಂಥವ್ರು, ಇಂಥವರೆಲ್ಲ ಎಗ್ಗನ್ನು ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಬಟ್ ನಾನ್ ವೆಜ್ ತಿನ್ನಲ್ಲ ಅಂತ ಅನ್ನೋರು ಏನೂ ಮಾಡೋಕ್ಕಾಗಲ್ಲ. ಸೊ ಎಗ್ ತಿನ್ನೋಂಥ ಅಭ್ಯಾಸ ಇದ್ದರೆ ತಿನ್ಬೋದು, ಇಲ್ಲ ಅಂತ ಅಂದರೆ ತರಕಾರಿಗಳಲ್ಲಿ ಯಾವುದ್ಯಾವುದ್ರಲ್ಲಿ ವಿಟಮಿನು ಪ್ರೋಟೀನು ಇರುತ್ತೆ ಅದನ್ನು ನೋಡಿಕೊಂಡು ತಿನ್ಬೋದು. ಮಶ್ರೂಮು, ಸೋಯಾಬೀನು, ಪನ್ನೀರು ಈ ಥರದ್ರೆಲ್ಲ ಈ ಥರದ್ರಲ್ಲೆಲ್ಲ ತುಂಬ ಚೆನ್ನಾಗಿ ಪ್ರೋಟೀನ್ ಇರುತ್ತೆ. ಸೊ ಏನು ಅಂತಂದರೆ ನೀವು ನಾವು ನಾನ್ ವೆಜ್ಜೆಲ್ಲ ತಿನ್ನಲ್ಲ ಅಂದರೆ ಅದು ಯಾವ ಥರದ್ರೆಲ್ಲ ತಿನ್ಕೋಬೋದು ನೀವು, ತುಂಬಾ ಒಳ್ಳೆಯದು. ಸೊ ವೆಯ್ಟ್ ಲಾಸ್ ಮಾಡೋದು ಹೆಂಗೆ, ವೆಯ್ಟ್ ಲಾಸ್ ಮಾಡೋದು ಹೆಂಗೆ ಅಂತ ಸುಮಾರಷ್ಟು ಜನ ಕೇಳ್ತಾ ಇರ್ತೀರ. ನಾಲ್ಕು ವರ್ಷದಿಂದ ಏನೂ ಎಕ್ಸಸೈಸ್ ಇಲ್ದಲೇ ಏನೂ ಇಲ್ದಲೇ ಇದ್ಬಿಟ್ಟಿರ್ತೀವಲ್ವ ಕೆಲವೊಂದು ಬಾರಿ. ಆವಾಗ ನಮಗೆಲ್ಲ ಫ್ಯಾಟು ಎಲ್ಲ ಕಡೆ ಸೇರಿಕೊಂಡಿರುತ್ತೆ. ಸೊ ಅದನ್ನು ನಾವು ಒಂದು ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಅದನ್ನು ಕಳೆಯೋದಕ್ಕಾಗಲ್ಲ. ಸೊ ನಮ್ಮ ಡೈಲಿ ರೊಟೀನು ಎಲ್ದಿಯಾಗಿದ್ದರೆ ಏನು ಫಾಲೋ ಮಾಡ್ತೀವಿ ಅದರಿಂದ ಜೀವನ ಶೈಲಿ ಹೇಗಿರುತ್ತೆ ಅದರಿಂದ ನಮ್ಮ ವೆಯ್ಟು ಕೂಡ ಹಾಗೇ ಮೇಂಟೈನ್ ಮಾಡ್ಬೋದು. ಸೊ ಇವಾಗ ಮುದ್ದೆ ಮನೆಯವ್ರಿಗೆ ಊಟಕ್ಕೆ ಇಡ್ತಾಯಿದ್ದೀನಿ. ಬಿಸಿ ಬಿಸಿ ಸಾಂಬಾರು ನೋಡಿ, ಸಾಂಬಾರು ಆ್ಯಕ್ಚುಲಿ ನೆನ್ನೆ ಮಾಡಿರೋದು, ಸಾರಿ. ಅವರೆಕಾಳು ಸಾಂಬಾರು ಮನೆಯವ್ರಿಗೆ ಸಖತ್ ಇಷ್ಟ. ಸೊ ಅದೇ ಬೇಕು ನನಗಿಡು ಅಂತಂದರು. ಸೊ ಒಬ್ರಿಗೆ ಒಂದು ಒಬ್ರಿಗೊಂದು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವರೆಕಾಳು ಸಾಂಬಾರನ್ನೇ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿತ್ತು ಸಾಂಬಾರು ಅಂದರೆ. ಸಾಂಬಾರು ಏನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಅವರೆಕಾಳು ಸಾಂಬಾರು ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. ಇದ್ರ ಜೊತೆಗೆ ಎಗ್ ಬುರ್ಜಿ ಎಷ್ಟು ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ಸೊ ಇದ್ರ ಮುಂದೆ ಯಾವ ಊಟ ಬೇಕು ಅಲ್ವಾ ಸ್ನೇಹಿತರೆ? ಆರೋಗ್ಯವ ಆರೋಗ್ಯಕರವಾದಂಥ ಊಟ, ಹೊಟ್ಟೆ ತುಂಬ ಊಟ, ಈ ಥರ ಊಟ ಇದ್ದರೆ ಯಾರು ಬೇಕಾದರೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಸೊ ಆಯಿತು, ಊಟ ಎಲ್ಲ ಮಾಡಿ ಬನ್ನಿ ಇವಾಗ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಕೆಲವೊಂದು ಕೆಲಸಗಳನ್ನ ಮುಗಿಸಿ ಮನೆಯವರು ರೋ ಸುಜಿತ್ನ ಕರ್ಕೊಂಬರಕ್ಕೆ ಹೋದಾಗ ನಮ್ಮ ಗುಬ್ಬಿನಲ್ಲಿ ಈ ಪವನ್ ಕ್ಲಿನಿಕ್ ಹಾಸ್ಪಿಟ್ಲು ಬರುತ್ತೆ ನೋಡಿ, ಆ ಸರ್ಕಲಲ್ಲಿ ಒಂದು ಈ ಥರ ಚೌಚೌ ಅಂಗಡಿ ಇದೆ. ತುಂಬ ಫೇಮಸ್ಸು, ತುಂಬ ಹಳೆಯ ಅಂಗಡಿ. ಅವರು ಬಿಸಿ ಬಿಸಿಯಾಗಿ ಈ ಥರ ಕೋಡ್ಬಳೆ ಇನ್ನೂ ತುಂಬ ಸುಡ್ತಾ ಇದೆ, ಬಿಸಿ ಬಿಸಿ ಕೋಡ್ಬಳೆ, ಚೌಚೌವು, ಖಾರ, ಇದೆಲ್ಲ ಸ್ವೀಟ್ಸು ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಯಾವಾಗಲೂ ಅಲ್ಲೇ ತೊಗೊಬರೋದು. ಇವಾಗ ಚಳಿ ಅಲ್ವಾ, ಸ್ವಲ್ಪ ಖಾರ ಪುರಿ ಮಾಡಿಡು ಅಂತ ಮನೆಯವ್ರು ತಂದಿಟ್ಟಿದ್ದಾರೆ. ಸೊ ಆಯಿತು ಅಂತ ಮಾಡಿಡೋಣ, ಫಸ್ಟು ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಬಂದೆ. ಇನ್ನು ಗೊತ್ತಲ್ಲ, ಸಂಜೆ ಕಸ ಎಲ್ಲ ಗುಡಿಸಿ ಕೈ ಕಾಲು ಮುಖ ತೊಳೆದು ದೀಪ ಹಚ್ಚ ಅಂತಂದು. ರೋಹಿತ್ ನೋಡಿ ಇಲ್ಲೆಲ್ಲ ಡಾಕ್ಟ್ರು ಮನೆಯವರು ಇಲ್ಲೆಲ್ಲ ಕ್ಲೀನ್ ಮಾಡಿಸಿ ಈ ಥರ ಬೇಲಿ ಎಲ್ಲ ಈ ಕಡೆ ಹಾಕಿದರು. ರೋಹಿತ್ತು ಇನ್ನೇನಾದರೂ ಸೇರ್ಕೋತವೆ ಅಂತ ಸ್ವಲ್ಪ ಒಣಗಿದ ಮೇಲೆ ಎಲ್ಲ ಬೆಂಕಿ ಹಾಕಿದ್ದಾನೆ. ಬೇಡ ಬಾರೋ ಇನ್ನೊಂದು ಸ್ವಲ್ಪ ಒಣಗಲಿ ಅಂದರೆ ಹೇಳಿದ್ದೇ ಕೇಳ್ತಿರಲಿಲ್ಲ. ಇನ್ನು ಅವಾಗ ತಾನೇ ಜಸ್ಟ್ ಕಾಂಪೌಂಡೆಲ್ಲ ಗುಡಿಸಿ ಬಂದಿದ್ದೀನಿ, ಇನ್ನೂ ಒರೆಸಿರಲಿಲ್ಲ ಶನಿವಾರಕ್ಕೆ. ಸಂಜೆ ಇದು ಐದೂವರೆ ಎಲ್ಲ ತುಂಬ್ಕೊಂಬಿಡ್ತು ಬಿಲ್ಡಿಂಗ್, ತುಂಬ ಧೂಳು ಎಲ್ಲ ಬರ್ತಾಯಿದೆ, ಕಣ್ಣು ಕಣ್ಣಿಗೆ ರಾಚಿಬಿಡ್ತು. ಸೊ ಇನ್ನು ಆ ಪೂರ್ತಿ ಬೇಲಿ ಹತ್ಕೊಳ್ಳೇ ಇಲ್ಲ, ಅರ್ಧ ಒಣಗಿತ್ತೇನೋ ಅರ್ಧ ಅಷ್ಟೇ ಸುಟ್ಟೋಗಿದ್ದು. ರೋಹಿತ್ ಹಂಗೇನೆ, ಅವ್ನು ತಲೆಗೆ ಹಿಡಿದ್ಬಿಟ್ರೆ ಅದು ಮಾಡಬೇಕು ಅಂದರೆ ಮಾಡ್ತಾನೆ ಇರಬೇಕು. ಇನ್ನು ನೋಡಿ ಇಲ್ಲಿ ಮುನ್ಸಿಪಲ್ ನೀರೆಲ್ಲ ಬಿಟ್ಟಿದ್ರು. ಸೊ ಗಿಡಗಳಿಗೆಲ್ಲ ನೀರು ಹಾಕಿ ನೋಡೋಣ, ನಾಳೆ ನಾಡ್ದು ಗಾರ್ಡನ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೋತಾ ಇದ್ದೀನಿ. ಸೊ ನೋಡಿ ಮೂಗಿಗೆ ಕಣ್ಣಿಗೆಲ್ಲ ತುಂಬಿಡ್ತು. ಸೊ ಇವತ್ತಿನ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.